ಬಾನಿಂದ ವರವಾಗಿ ಬಾ ದೇವ ಕಂದ. ಕನ್ಯೆಯ ಕುಡಿಯಾಗಿ ಬಾ ಮುದ್ದು ಕಂದ. ನಿನಗಾಗಿ ಕಾದಿರುವ ಪ್ರತಿಯೊಂದು ಮನವೇ, ರಕ್ಷಣೆಯ ಸಾರುತ್ತ ನೀ ಜನಿಸು ಕಂದ. ಬಾಯಿಲ್ಲಿ ಸಂಭವಿಸು,
ಸಂಭವಿಸು, ಸಂಭವಿಸು, ಸಂಭವಿಸು,
ಮಾತೆಯ ಮಡಿಲಲ್ಲಿ
ಅವತರಿಸು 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 ಅವತರಿಸು.
ಬಾಯಾರಿ ಕಾದಿರುವ ಮನಗಳಿಗೆ ನೀ
ಮಳೆ ಹನಿಯ ತರದಲ್ಲಿ ಬರಬೇಕು ನೀ.
ಈ ಬದುಕು ಬದಲಾಗಲು ನೀ ಬರದೆ ಹೋದಲ್ಲಿ ನಗುವೆಲ್ಲಿದೆ?
ನಿನಗಾಗಿ ಈ ಜೀವ ಚಡಪಡಿಸಿದೆ.
ಮನುಕುಲದ ಉದ್ಧಾರ ನಿನ್ನಿಂದಲೇ ಕಂದ, ಬಾಯಿಲ್ಲಿ ಸಂಭವಿಸು.
ಸಂಭವಿಸು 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 ಸಂಭವಿಸು.
ಮಾತೆಯ ಮಡಿಲಲ್ಲಿ
ಅವತರಿಸು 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 ಅವತರಿಸು.
ಬಾ ನೀನೆ ಬಾ, ಬಾ ನೀನೆ ಬಾ, ಬಾ ಇಲ್ಲಿ ಸಂಭವಿಸು ಬಾ.
ಲಾ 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 ಲಾ.
ಮರುವಾಗಿ ವರವಾಗಿ ಒಲವಿಂದ ನೀನು ಕಾರ್ಮೋಡ ಕವಿದಿರುವ ಮನ ಮನದ ಸೂರಲ್ಲಿ ಭುವಿ ದೀಪ ನೀನಾಗುವ. ಎದೆಯ ಒಳಗೆ ನಿರಾಸೆ ಉಸಿರು,
ಶಾಂತಿ ಇರದೆ ಬದುಕೇ ಬರಿದು.
ನಿನ್ನನ್ನು ಕಡೆಗಣಿಸಿ ನಾ ದೂರ ಹೋಗಿರುವೆ.
ನಿನ ವಾಕ್ಯನ ಮರೆತು ಕಡು ಪಾಪಿಯಾಗಿರುವೆ.
ಕುರಿಗಾಹಿ ನೀ ಬೇಗ ಬಾ, ನೀ ತಾನೆ ನನಗೆಲ್ಲಿ ಭರವಸೆಯ ಸಿಂಧು. ತರ್ಗಿಡ ತರ್ಗಿಡ ತೋಂ ತರ್ಗಿಡ ತರ್ಗಿಡ ತೋಂ ತರ್ಗಿಡ ತರ್ಗಿಡ ತೋಂ ತರ್ಗಿಡ ತೋಂ. ನೀ ತಾನೆ ನನಗೆಲ್ಲಿ ಭರವಸೆಯ ಸಿಂಧು, ಬರಬೇಕು ನೀ ಕಂದ ಈ ಪಾಪಿ ರಕ್ಷಣೆಗೆ. ಆ ಇಲ್ಲಿ ಸಂಭವಿಸು
ಸಂಭವಿಸು ಸಂಭವಿಸು ಸಂಭವಿಸು ಸಂಭವಿಸು.
ಮಾತೆಯ ಮಡಿಲಲ್ಲಿ
ಅವತರಿಸು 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 ಅವತರಿಸು.
ಬಾಯಾರಿ ಕಾದಿರುವ ಮನಗಳಿಗೆ ನೀ
ಮಳೆ ಹನಿಯ ತರದಲ್ಲಿ ಬರಬೇಕು ನೀ.
ಈ ಬದುಕು ಬದಲಾಗಲು ನೀ ಬರದೆ ಹೋದಲ್ಲಿ ನಗುವೆಲ್ಲಿದೆ?
ನಿನಗಾಗಿ ಈ ಜೀವ ಚಡಪಡಿಸಿದೆ.
ಮನುಕುಲದ ಉದ್ಧಾರ ನಿನ್ನಿಂದಲೇ ಕಂದ.
ಸರಿಗ ಮಗ ಸರಿಗ ಮಗ ಮಗರಿ ಸರಿ ನೀ.
ಸನಿದ ಪಮ ಪಾದಾನಿ ಸರಿ ಸನಿ ರಿಸ.
ಮಗ ಮಗರಿ ಮಗ ಮಗರಿ ಮಗರಿ ಸರಿಗ.
ಸರಿ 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 ಗರಿ ಗರಿ ಸರಿ. ಬಾಯಿಲ್ಲಿ ಸಂಭವಿಸು
ಸಂಭವಿಸು ಸಂಭವಿಸು ಸಂಭವಿಸು ಸಂಭವಿಸು.
ಮಾತೆಯ ಮಡಿಲಲ್ಲಿ
ಅವತರಿಸು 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 ಅವತರಿಸು. ಸಂಭವಿಸು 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 ಬಾ. ಅವತರಿಸು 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 ಬಾ. ಸಂಭವಿಸು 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 ಬಾ. ಅವತರಿಸು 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 ಬಾ.
ಮಹಾಧರ್ಮಾಧ್ಯಕ್ಷರವ್ರನ್ನ ಕೇಳಿಕೊಂಡಾಗ ಬಹಳ ಸಂತೋಷದಿಂದ ಅವರು ಇಂದು ಈ ಕಾರ್ಯಕ್ರಮವನ್ನು ನಡೆಸಲು ಬಹಳ ಉತ್ಸುಕರಾಗಿ ನಮ್ಮನ್ನು ಪ್ರೋತ್ಸಾಹಿಸಿರುತ್ತಾರೆ. ಇವರಿಗೆ ನೆರೆದಿರುವ ತಮ್ಮೆಲ್ಲರ ಪರವಾಗಿ ಹಾಗೂ ವೇದಿಕೆಯ ಪರವಾಗಿ, ಅವರಿಗೆ ಪದಾಧಿಕಾರಿಗಳ ಪರವಾಗಿ ಹೃದಯಪೂರ್ವಕವಾದ ಸುಸ್ವಾಗತವನ್ನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀವಿ. ನಮ್ಮ ನೆಚ್ಚಿನ ಮಹಾಧರ್ಮಾಧ್ಯಕ್ಷರನ್ನು ವೇದಿಕೆಗೆ ನಾವು ಬರಮಾಡ್ಕೊಳ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯೊಂದಿಗೆ. ಕರ್ನಾಟಕ ಕ್ರೈಸ್ತ ಅಲ್ಪಸಂಖ್ಯಾತರ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಶ್ರೀಯುತ ಶಾಂತಪ್ಪನವರನ್ನು ಸಹ ಇದೇ ಸಂದರ್ಭದಲ್ಲಿ ವೇದಿಕೆಗೆ ಕರೀತಾ ಇದ್ದೀವಿ. ಅವ್ರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ವಂದನೀಯ ಸ್ವಾಮಿ ಬರ್ತಲೋಮವ್ರನ್ನ ಕೇಳಿಕೊಂಡಾಗ ಬಹಳ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ, ಇಂತಹ ಒಂದು ಕಾರ್ಯಕ್ರಮಕ್ಕೆ ಖಂಡಿತ ನಾನು ಬರ್ತೇನೆ, ಎಷ್ಟೇ ಕೆಲಸವಿದ್ರೂ ನಾನು ಅದನ್ನು ಸ್ವಲ್ಪ ಸರಿದೂಗಿಸಿ ನಾನು ಖಂಡಿತ ಬರ್ತೇನೆ ಅಂತೇಳಿ ಬಂದಿದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕವಾದ ಸುಸ್ವಾಗತವನ್ನು ಇದೇ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ.
ಹಾಗೆಯೇ ವಂದನೀಯ ಸ್ವಾಮಿ ಆರೋಗ್ಯರಾಜರವರು, ಸೆಂಟ್ ಝೇವಿಯರ್ ವಿದ್ಯಾಸಂಸ್ಥೆಯ ವ್ಯವಸ್ಥಾಪಕರು, ಅವ್ರನ್ನ ಕೇಳಿಕೊಂಡಾಗ ಬಹಳ ಪ್ರೀತಿಯಿಂದ ಬರ್ತೇನೆ, ಇಂಥ ಒಂದು ಅವಕಾಶ ನೀವು ಕೊಟ್ಟಿರೋದು ನನ್ನ ಪುಣ್ಯ ಅಂತೇಳಿ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕವಾದ ಸುಸ್ವಾಗತವನ್ನು ನಾನು ಬಯಸ್ತಾ ಇದ್ದೀವಿ. ನಮ್ಮ ಜಾಗೃತಿ ವೇದಿಕೆಗೆ ಹಿರಿಯರು ಆದಂಥ ಗೌರವ ಅಧ್ಯಕ್ಷರಾಗಿ ಶ್ರೀಯುತ ಬರ್ತಲೋ, ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರು KPCC ಕಡೆಯಿಂದ ನಾವು ಕರೆದಾಗ ಬಹಳ ಪ್ರೀತಿಯಿಂದ ಬಂದಿದ್ದಾರೆ ಮತ್ತು ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರ ಸಹ ಆಗಿದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕವಾದ ಸುಸ್ವಾಗತವನ್ನು ನಾನು ಇದೇ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಮತ್ತೊಬ್ಬರು, ಈ ಸಂಸ್ಥೆ ಪ್ರಾರಂಭ 15 ವರ್ಷಗಳ ಹಿಂದೆ ಕಮನಹಳ್ಳಿಯ ಗ್ಲೋರಿ ಮೇಡಮ್ ಅವರ ಒಂದು ವಿದ್ಯಾಸಂಸ್ಥೆಯಲ್ಲಿ ಪ್ರಾರಂಭ ಮಾಡಿದ್ವಿ. ಬಹಳ ಎತ್ತರವಾಗಿ ಇವತ್ತು ಇಷ್ಟು ಎತ್ತರವಾಗಿ ಬೆಳೆಯೋದಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಅವರು ನಾವು ಪ್ರೀತಿಯಿಂದ ಕರೆದಾಗ ಬಹಳ ಸಂತೋಷದಿಂದ ಒಪ್ಪಿ ಬರ್ತಾ ಇದ್ದಾರೆ. ಗ್ಲೋರಿ ಮೇಡಮ್ ಅವರಿಗೆ ಸಹ ನಾವು ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಲಿಟಲ್ ಏಂಜಲ್ ಶಾಲೆಯ ಮುಖ್ಯಸ್ಥರು ಆಗಿರ್ತಕ್ಕಂಥ ಗ್ಲೋರಿ ಮೇಡಮ್ ಅವರಿಗೆ ಹೃದಯಪೂರ್ವಕವಾದ ಸುಸ್ವಾಗತ. ಮತ್ತಿನ್ನೊಬ್ಬರು ಜೋಸೆಫ್ ರಾಡ್ರಿಕ್ಸ್ ಅವರು, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತಿ ಹೊಂದಿರತಕ್ಕಂತಹ ಸಹಾಯಕ ನಿರ್ದೇಶಕರು ಜೋಸೆಫ್ ರಾಡ್ರಿಕ್ಸ್ ಅವರು ಸಹ ಅವರಿಗೆ ಹೃದಯಪೂರ್ವಕವಾದ ಸುಸ್ವಾಗತವನ್ನು ಇದೇ ಸಂದರ್ಭದಲ್ಲಿ ನಾವು ಬಯಸ್ತಾ ಇದ್ದೀವಿ. ಮತ್ತೊಬ್ಬರು ನಮ್ಮ ಈ ಒಂದು ಸಂಸ್ಥೆಗೆ ಮಾರ್ಗದರ್ಶಕರು, ಹಿತೈಷಿಗಳು ಆಗಿರ್ತಕ್ಕಂಥ ಪಿ ಕಿರೀಟಪ್ಪನವರು ಪ್ರಸ್ತುತ ನಮ್ಮ ಜಾಗೃತಿ ವೇದಿಕೆಯ ಖಜಾಂಚಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಬಹಳ ಸಂತೋಷದಿಂದ ಈ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀವಿ. ಅವ್ರಿಗೂ ಸಹ ಸುಸ್ವಾಗತ. ಈಗ ದೀಪ ಬೆಳಗಿಸುವುದು ಬಹಳ ಕಾರ್ಯಕ್ರಮದ ಸುಗಮವಾಗಿ ನಡೆಯಲು ದೀಪ ಬೆಳಗಿಸಬೇಕಾಗಿದೆ. ಈಗ ಮುಖ್ಯ ಅತಿಥಿಗಳು ಆದಂಥ ಮತ್ತು ಸಭಾ ಅಧ್ಯಕ್ಷರಾಗಿರುವಂಥ ಪರಮ ಪೂಜ್ಯ ಡಾಕ್ಟರ್ ಪೀಟರ್ ಮಚಾಡರವರಿಂದ ದೀಪ ಬೆಳಗಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಸರ್ ಮುಂದೆ ಬನ್ನಿ, ಸರ್ ಮುಂದೆ ಬನ್ನಿ ಎಲ್ಲ. ಬರ್ತಲ ಸರ್.
असतो मा सद्गमय। तमसो मा ज्योतिर्गमय। मृत्युं शान्तिः।
ದೀಪ ಬೆಳಗಿದಂಥ ಎಲ್ಲ ಗಣ್ಯರಿಗೂ ನಮ್ಮ ಸಭಾಧ್ಯಕ್ಷರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.